ಅದು ಹಿಂಗಾಗಿ ಸ್ವಲ್ಪ ನಾವು ಪ್ರಿಕಾಷನರಿ ಇರ್ಬೇಕಾಗುತ್ತೆ. ಉಳ್ಕೆದು ಹೋಲ್ ಬೋರರು, ರೂಟ್ ರಾಟು, ಪ್ಯಾಥೋಜನ್ಸ್ ನಮಗೆ ಬಿಟ್ಟಿದ್ದು ಪ್ಯಾಕೇಜ್ ಪ್ರಾಕ್ಟೀಸ್. ಈಗ ನೀವು ಡ್ರಿಪ್ ಲೈನ್ ಹಿಂಗೆ ಬಿಡೋ ಮುಂದನ ಇಲ್ಲಿ ಹೇಳ್ತೀವಿ ತಂತು ಬೇರುಗಳು. ಈಗ ಇದ್ರ ಬೇರು ಇಲ್ಲಿ ಬಂದಾವಂತಂದ್ರ ಇಲ್ಲಿ ಬಳ್ಕ್ಯಂತ ಹೋಗ್ಬೇಕು. ಒಬ್ರು ಏನ್ ಮಾಡ್ಬಿಡ್ತಾರ, ಇಲ್ರಿ ದೂರ ಆಗತ್ತಂತ ಇಲ್ಲೇ ಬೀಳಿಸ್ತಾರ. ಇಲ್ಲಿ ಬೀಳಿಸಿದಾಗ ಏನಾಗುತ್ತೆ, ಅಲ್ಲೇ ಕಾಲರ್ ರಾಟ್ ಅಂತ ಹೇಳ್ತೀವಿ, ಕುತ್ತಿಗೆ ಕೊಳೆ ರೋಗ ಅಂತ. ಕುತ್ತಿಗೆ ಕೊಳೆ ರೋಗ ಬಂದ್ಬಿಡ್ತೈತಿ. ಗಿಡ ಒಣಗ್ತಿರಿ, ಗಿಡ ಒಣಗ್ತು ಅದ್ರ ಫೋಟೋ ಕಳಿಸ್ರಿ, ಒಂದು ಸಣ್ಣ ವಿಡಿಯೋ ಕ್ಲಿಪ್ ಮಾಡಿ ಕಳಿಸ್ರಿ ಅಂತೀನಿ. ಅದ್ರ ಬಡ್ಡಿದ ಹಿಂಗೆ ನೋಡಿದಾಗ ಅದು ನಾವು ಮಾಡಿದ್ದು ಇದು ತಪ್ಪು, ಅಲ್ಲಿ ಕಾಲರ್ ರಾಟ್ ಬಂದ್ಬಿಟ್ಟಿರ್ತೈತಿ, ಕುತ್ತಿಗೆ ಕೊಳೆ ರೋಗ. ಆ ನೀರನ್ನ ಈಚೆಗೆ ಬಿಡ್ಬೇಕು. ಇಂಥವ್ರಿ ನಮ್ಮಿಂದ ಮಿಸ್ಟೇಕ್ ಆಗಿ ಇದು ಇರ್ತಾವೆ. ಪ್ರೂನಿಂಗ್ ಮಾಡ್ತೀವಿ, ಅಲ್ಲೆಲ್ಲ ಮಾಯಿಶ್ಚರ್ ಹೋಗಿ ಫಂಗಸ್ ಆಗಿ ಡೈಬ್ಯಾಕ್ ಗಿಡ ಸಿಡಿ ಬರಕ್ಕೆ ಚಾಲು ಮಾಡ್ತೈತಿ. ಇಲ್ರಿ ನಾನು ಏನು ಮಾಡಿಲ್ಲ, ಗಿಡ ನೀವು ಪ್ರೂನಿಂಗ್ ಮಾಡಿವಿ, ಇಲ್ಲ ಒಟ್ಟ ಮಾಡಿಲ್ಲ ಬಿಡ್ರಿ, ಈಗ 2 ವರ್ಷ ಆತಂತ. ಅವು 3 ವರ್ಷದಿಂದ ಮಾಡಿರ್ತಾನೆ, ಮತ್ತಿಲ್ಲ ಈ ಟೈಪ್ ಆಗೈತೆ.
ಇದಕ್ಕೊಂದು ಫಾಲೋ ಅಪ್ ಕ್ವಶನ್ ರೀ. ಈಗ ಹೋಸ್ಟ್ ಪ್ಲಾಂಟ್ ಏನಿರುತ್ತಲ್ರಿ, ಅದಕ್ಕಂತರೂ ಅದು it is susceptible for everything ಅಲ್ಲ, ಅದು ಅದರಿಂದ ಇದಕ್ಕೆ ಏನಾರ ಪ್ರಾಬ್ಲಮ್ ಆಗುತ್ತೆ?
ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಅದಕ್ಕೆ
ಏನಾಗುತ್ತಂದ್ರೆ ನಾ ಎಕ್ಸಾಂಪಲ್ ಈಗ ಕ್ಯಾಸಿಯಾ ಸೀಮಿಯಾ ಕೊಡ್ತೀವಿ, ಕಸ್ಟರ್ಡ್ ಆ್ಯಪಲ್ ಕೊಡ್ತೀವಿ. ಈ ಕಸ್ಟರ್ಡ್ ಆ್ಯಪಲ್ ಎಲಿ ಏನದಾವಲ್ರಿ, ಆಂಟಿಫೀಡೆಂಟ್ ಕ್ಯಾರೆಕ್ಟರ್.
ಚಿಗುರು ಐತಲ್ರಿ, ಈ ಕಷಾಯ ಮಾಡ್ತಾರಲ್ಲ, ಅದು ರೂಢಿ ಒಳಗೈತಿ. ಆದ್ಮೇಲೆ ನಮಗೆ ಇದ್ರೊಳಗೇನು ಆಯಿಲ್ ಬರ್ತೈತಲ್ಲ, ಹಂಗ ಶ್ರೀಗಂಧದ ಬೀಜದೊಳಗನು ಎಣ್ಣೆ ಬರ್ತೈತಿ. ಹಣ್ಣಾಗಿದ್ ನೋಡ್ರಿ ನೀವು ತೆಗೆದು ಅದ್ರೊಳಗನು ಎಣ್ಣೆ ಅಂಶ ಬರ್ತೈತಿ. ಆ ಎಣ್ಣೆಯಿಂದ ಏನ್ ಮಾಡ್ಬೋದು ಅಂತಕ್ಕಂಥದ್ದು ನ್ಯಾಚುರಲ್ sandalwood ಸೀಡ್ ಆಯಿಲ್. ಆ ಬೀಜದಿಂದ ಆ ಮೌಲ್ಯವರ್ಧನೆ ಮಾಡೋಂಥದ್ದು. ಆ sandalwood ಸೀಡ್ ಅದರಲ್ಲಿದ್ದಾಗ ಏನ್ ಮಾಡ್ಬೋದು ಅಂತಕ್ಕಂಥದ್ದು.
ಇದು ಹಸಿ ಐತೆ.
ಇದು ಕೂಡ ನಮ್ದು ಏನೈತಿ ವ್ಯಾಲ್ಯೂ ಎಡಿಷನ್ನಾಗ ಹೋಗುತ್ತೆ. ಈಗ ನೋಡಿ, ಈ ಕರ್ನಲ್ ಅಂತೀವಿ ನಾವು ಇದಕ್ಕೆ. ಇದನ್ನ ನೀವು ಸ್ಕ್ವೈಸ್ ಮಾಡ್ರಿ, ಇದನ್ನ ಆಯಿಲ್ ಐತಿ ಇದ್ರೊಳಗೆ.
ಬೇವಿನ ಬೀಜ.
ಇಲ್ಲ, ಅದಕ್ಕಿಂತ ಅದ್ಭುತವಾದ ಐತಿ. ಇಲ್ಲಿ ಏನಾಗುತ್ತೆ ಅಂತಂದ್ರ ವ್ಯಾಲ್ಯೂ ಎಡಿಷನ್ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ಇದಕ್ಕೆ ಬರ್ತಾ ಬರ್ತಾ ನಾವ್ ಎಲ್ಲಿದೀವಪ್ಪ ಅಂತಂದ್ರ ಬಾರ್ಕು, ಸ್ಯಾಪುಡ್ಡು, ಹಾರ್ಟ್ವುಡ್ಡು, ಅದರ ಆಯಿಲ್ ಪರ್ಸೆಂಟೇಜು, ಆಯಿಲ್ ಆಗಿರ್ತಕ್ಕಂಥ santalol, santalin, santin, chemical composition of sandalwood ಅಲ್ಲಿಗೆ ಇದೀವಿ. ಬಟ್ ಕಮಿಂಗ್ ಡೇಸ್ನೊಳಗೆ ಇನ್ನು ಬರ್ತಾ ಬರ್ತಾ ಬೇರೆ ಬೇರೆ ಪಾರ್ಟ್ ಕೂಡ ವ್ಯಾಲ್ಯೂ ಎಡಿಷನ್ ಮಾಡೋಂಥದ್ದು ಇದು ನಿರಂತರವಾಗಿ ನಡೀತಕ್ಕಂಥದ್ದು. ಈಗ sandalwood ಸೀಡ್ ಕೂಡ ಇದು ರೆಸಿನ್ ಇದೆ. ಈ ರೆಸಿನ್ ನಾವು ಎದಕ್ಕೆ ಉಪಯೋಗ ಮಾಡ್ಬೋದು?
ಲೈಟಾಗಿ ಸ್ಮೆಲ್ ಕೂಡ ಇದೆ.
ಇದು ಹಿಂಗಾಗಿ ಇವು ಹಂತ ಹಂತವಾಗಿ ಇವು ಬರಂಥವು. ಈಗ ಒಂದ್ ಹಂತಕ್ಕೆ ನಡೆದೈತಿ, ಈಗ ನಾವು ಅದನ್ನು ಮಾತಾಡಕ್ ಬರಾಗಲ್ಲ. ಏನ್ ಈಗ ಒಂದಿಷ್ಟು ಮಂದಿ ನಮ್ಮ ಸೀಡಿಂದ ನಮಗೆ ಮೌಲ್ಯ ಸಿಗ್ತೈತೆ, ಅದು ಇದು ಏನ್ ಸಿಗ್ತತೆ. ಅದು ನಮಗೆ ಪರ್ಟಿಕ್ಯುಲರ್ ನನಗೆ ಒಂದು 10 ಟನ್ ತೊಗೊಂಡೋಗಿ ಒಂದು ಅಂಗಡಿ ಏನಾರ ಐತಾ
ಇಲ್ಲ.
ಅನ್ನಂಥದ್ದು ಹೊಂಟೈತಿ, ಬೇರೆ ಬೇರೆ ಕೆಲ್ಸಕ್ಕೆ ಹೊಂಟೈತಿ. ಬಟ್ ಮುಂದಿನ ದಿವಸದೊಳಗೆ ಇವೆಲ್ಲ ಸಿಗ್ತಾವೆ. ಈಗ ನಿಮ್ಮಂಥವ್ರು ಬರ್ಬೇಕು, ನಿಮ್ಮಂಥವ್ರು ಒಂದಂತಕ್ಕೆ ಚಿಂತನೆ ಮಾಡೋಂಥವ್ರು ಬಂದಾಗ ಮುಂದೆ ಇದ್ರದ್ದು ಆಗ್ತಾವ. ಈಗ ಆಲೇ ಆಗ್ತಾ ಇದಾವ್ರಿ, ಮುಂದೆ ಅನುಕೂಲ ಆಕ್ಯಂತ ಹೋಗ್ತಾವ.
ಲಾಸ್ಟ್ ಕ್ವಶನ್ ರೀ.
ಇಲ್ಲ, ನಿಮ್ಮ ಇನ್ನೂ ಇದ್ರ ಕ್ವಶನ್ ಕೇಳ್ರಿ ಮತ್ತೆ. ನಿಮ್ಮ ಟೈಮ್ ಇದು, ಯಾಕಂದ್ರೆ ಅಷ್ಟು ದೂರದಿಂದ ಬಂದಿರಿ. ನಾವ್ ಹೇಳಿದ್ದ ಟೈಮಿಗೆ ಬಂದಿರ್ತೀರಿ, ಕೇಳ್ರಿ. ಏನಿಲ್ಲ, ಖುಷಿಲ್ದ ಹೇಳ್ತೀನಿ.
ಪರ್ ಟ್ರೀ ಅದು ಟ್ರೀ ಒಂದ್ 20 ಫೀಟ್ ಇತ್ತು, 15 ಫೀಟ್ ಇತ್ತು ಅಂತಂದ್ರೆ ಅಪ್ರಾಕ್ಸಿಮೇಟ್ಲಿ ಏನ್ ಈಲ್ಡ್ ಬರುತ್ತೆ?
ಹಾ, ಗುಡ್ ಕ್ವಶನ್ ಇದು. ಅವ್ರು ಏನ್ ಕೇಳ್ತಾರ, ಈಗ ಒಂದು 15 ಫೀಟು 20 ಫೀಟು ಇತ್ತಂದ್ರೆ ಏನ್ ಪ್ಯಾರಾಮೀಟ್ರು, ಎಷ್ಟು ಬರ್ಬೋದು? ಅಥವಾ ಗಿಡ ಇಷ್ಟು ದಪ್ಪ ಇತ್ತಪ್ಪ ಅಂದ್ರೆ ಅದ್ರಾಗ ಎಷ್ಟು ಬರ್ಬೋದು, ಇಷ್ಟು ತೆಳಗಿತ್ತಂದ್ರೆ ಎಷ್ಟು ಬರ್ಬೋದು? ರಿಸರ್ಚ್ ಏನ್ ಹೇಳ್ತೈತೆ ಅಂದ್ರೆ there is no linear relationship between size of the plant, volume of the plant and biomass of the plant ಅಂತ ಹೇಳ್ತದೆ. ಗೊತ್ತಾಯ್ತ್ರಿ? There is no linear relationship between size of the plant, volume of the plant and biomass of the plant ಅಂತ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಆಕ್ಚುಲಿ ನಮ್ಗೆ economic part of the sandalwood ಯಾವುದು? ಇದ್ರ ಎಲಿ, ಹೂವು, ಕಾಯಿ, ಹಣ್ಣು, ಇದ್ರದ್ದು ಬಾರ್ಕು, ಸ್ಯಾಪುಡ್ಡು, ಇದು ಯಾವುದೂ ಇಲ್ಲ. ಇದ್ರೊಳಗೆ ನಮ್ಗೆ economic part of the sandalwood ಯಾವುದು? ಹಾರ್ಟ್ವುಡ್. ಹಿಂಗಾಗಿ ಹಾರ್ಟ್ವುಡ್ ವಿಷಯಕ್ಕೆ ಹೋದಾಗ ಏನ್ರಿ ನಮ್ಗೆ there is no linear relationship between size of the plant, volume of the plant and biomass of the plant ಅಂತ ಹೇಳ್ತೀವಿ. ಎದಕ್ಕಂತಂದ್ರೆ ಇದು ಪ್ಲಾಂಟ್ ಇಷ್ಟೇ ಇರ್ಬೋದು ನೋಡಾಕ, ಸ್ಯಾಪುಡ್ ಕಡಿಮೆ ಇರ್ತತೆ, ಫುಲ್ ಹಾರ್ಟ್ವುಡ್ ಇರ್ತತೆ, ಒಂದು ಶಿಷ್ಟು ದಪ್ಪ ಇರ್ತಾವ, ಕಡಿದು ಬಿಟ್ರೆ ಜೀರೋ ಹಾರ್ಟ್ವುಡ್. ಅದು ಪ್ಲಾಂಟ್ ಎಷ್ಟು ಸ್ಟ್ರೆಸ್ನ ಬೆಳೆದಿದೆ, ಅಲ್ಲಿ physiological factors like soil, water and climate, these are all macro elements which are beyond the control of us. ಇಲ್ಲೇನಿದೆ ಅಂತಂದ್ರೆ physiological factors like soil, water and climate ಒಂದು, ಇನ್ನೊಂದು ಜೆನೆಟಿಕ್ ಫ್ಯಾಕ್ಟರ್, ಪೇರೆಂಟ್ ಸೋರ್ಸ್, ಇದು ಇಂಪಾರ್ಟೆಂಟ್ ಆಗುತ್ತೆ. ಹಿಂಗಾಗಿ ನಿಮ್ಗೆ ಅಲ್ಲಿ ರಾಕಿ ಸಾಯಿಲ್ ಬೆಳಕತೈತಿ, ಪೇರೆಂಟ್ ಸೋರ್ಸ್ ಒಳ್ಳೆ ಹಾರ್ಟ್ವುಡ್ ಬರಂತದೈತಿ, ಮದರ್ ಪ್ಲಾಂಟ್ ಐತಿ ಅಂತಂದ್ರೆ, ರಾಕಿ ಸಾಯಿಲ್ ಬೆಳಕತೈತಿ ಅಂತಂದ್ರೆ ನಿಮ್ಗೆ ಅಷ್ಟಿದ್ರು ಅಷ್ಟು ಗಿಡ ಇದ್ರು ನೀವು 8-10 ಕೆಜಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ಅದಕ್ಕೆ ಸ್ಯಾಪುಟೇ ಇರಂಗಿಲ್ಲ, full secondary metabolised particle. Heartwood is nothing but ನೀವು ಚಂದ ನೀರು ಕೊಟ್ಟು ಫುಲ್ ಬೆಳೆಸಿದ್ದು ಲೋಮಿ ಸಾಯಿಲ್ ಬೆಳೀತದೆ ಅಂತಂದ್ರೆ ವೆಜಿಟೇಟಿವ್ ಗ್ರೋತ್ ಆಗುತ್ತೆ, ಅದು ಲಕ್ಸರಿಯಸ್ ಗ್ರೋತ್ ಆಗುತ್ತ, ಅಲ್ಲಿ ಸೆಕೆಂಡರಿ ಮೆಟಬಾಲಿಸಮ್ ಆಗೋದಿಲ್ಲ. ಹಾರ್ಟ್ವುಡ್ ಫಾರ್ಮೇಶನ್ ಅಂದ್ರೆ ಏನು? It is nothing but defensive mechanism against drought. It is nothing but formation of heartwood and accumulation of oil. Plant ನಿಮ್ಗೆ ಎಷ್ಟು ಸ್ಟ್ರೆಸ್ನ ಬೆಳಿತೈತಲ್ಲ, ಅವಾಗ ತಾನು ಬದುಕ್ಬೇಕಂತಂದು ಅದೇನ್ ಮಾಡ್ತತಿ, ಎಲಿ ಉದುರ್ಸ್ತತಿ, ಕಾಯಿ ಉದುರ್ಸ್ತತಿ. ಇನ್ನೇ ನಾನು ಸತ್ತುಕ್ಕಿನ ಅಂದಾಗ ಅದೇನ್ ಮಾಡ್ತೈತಿ ಅದು ಗಿಡ, ಅವಾಗ ಗ್ರೋತ್ಗೆ ಅದು ಹೆಚ್ಚು ಕೊಡೋದಿಲ್ಲ, ಸ್ಟ್ರೆಸ್ನಾಗ ಹೋಗುತ್ತೆ ಗಿಡ. ಸ್ಟ್ರೆಸ್ನಾಗ ಹೋಗಿತ್ತು ಅಂದ್ರೆ ಎಲಿ ಹೂವು ಕಾಯೆಲ್ಲ ಉದುರ್ಸ್ತ, ಇನ್ನೂ ಸಾಕಾಗಿಲ್ಲ ಅಂದಾಗ it is nothing but secondary metabolism ಆಗಿದ್ದು.
ಇದು ಸ್ಟ್ರೆಸ್ನಾಗ ಹೋಗಿದ್ದು. ಅವಾಗ ಏನ್ ಮಾಡ್ಕೊಂತತಿ, ತನ್ನ ತನ್ನ ಕೊಲ್ಕೆಂತತಿ ಅದು. ಇದು ಡಿಫೆನ್ಸಿವ್ ಮೆಕ್ಯಾನಿಸಮ್ ಅಗೇನೆಸ್ಟ್ ಡ್ರಾಟ್ ಅಂತ. Heartwood is nothing but partially dead cells ಅದು. ಅದಕ್ಕೊಂದೇನಿದೆ, ಎರೋಮಾ ಇದೆ. ಆ ಆಯಿಲ್ಗೆ ಏನೈತಿ, ಮೆಡಿಸಿನಲ್ ಅಂಡ್ ಎರೋಮೆಟಿಕ್ ಪ್ರಾಪರ್ಟಿ ಐತಿ sandalwood ಗೆ. ಇವತ್ತು ಜಾಗತಿಕ ಮಾರುಕಟ್ಟೆಯಲ್ಲಿ ಕ್ಯಾನ್ಸರ್ ಕಾರಕ ರೋಗಗಳಿಗೆ ಶ್ರೀಗಂಧದ ಎಣ್ಣೆ ಯೂಸ್ ಆಗತೈತಿ. ಹಿಂಗಾಗಿ ಇವತ್ತು ಅದ್ರ it has use medicinal and aromatic property ಇರೋದ್ರಿಂದ, ಅದರೊಳಗೆ alpha beta santalols more than 90% ಇರೋದ್ರಿಂದ, 95% santalol, 4% santalene, 1% santalin ಇರೋದ್ರಿಂದ ಇವತ್ತು ಬೆಲೆ ಹೆಚ್ಚಕ್ಕೆ ಹೊಂಟೈತಿ. ಹಿಂಗಾಗಿ ಇದು ಏನ್ ಹೇಳ್ಬೇಕು ಅಂತಂದ್ರೆ, ನಾವು ಹಾರ್ಟ್ವುಡ್ ಆ ಸೈಜ್ ಮೇಲೆ ಅಳಕ್ಕಾಗೋದಿಲ್ಲ. ಒಂದು ಫಿಸಿಯೋಲಾಜಿಕಲ್ ಫ್ಯಾಕ್ಟರ್ಸ್, ಒಂದು ಜೆನೆಟಿಕ್ ಫ್ಯಾಕ್ಟರ್ಸ್ ಇದ್ರ ಮೇಲೆ. ಹೌದು. ಆಮೇಲೆ ಇವತ್ತು ನೀವು ಕಂಡುಹಿಡಿಲಿಕ್ಕೆ ಈಗ ನಮಗೇನೈತಿ, ಇದ್ರಾಗ ಒಂಥರ ಎಕ್ಸ್ಪೀರಿಯನ್ಸ್ ಬಂದೈತಿ. ಸುಮಾರು 16-18 ವರ್ಷದ ಎಕ್ಸ್ಪೀರಿಯನ್ಸ್ ಬಂದೈತಿ. ನಾವು ಹೇಳ್ತೀವಿ, ಗಿಡ ನೋಡಿದ ಕೂಡಲೇ ಅದ್ರ ಬಾರ್ಕ್ ನೋಡ್ತೀವಿ, ಅದು ಕ್ರೊಕೊಡೈಲ್ ಸ್ಕಿನ್ ಬಂದೈತಿ ಏನೋ, ಅದ್ರದ್ದು ಗಿಡದ್ ನೋಡ್ತೀವಿ, ಆ ಸಾಯಿಲ್ ನೋಡ್ತೀವಿ, ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗತ್ತೆ ಇದ್ರೊಳಗೆ ಹಾರ್ಟ್ವುಡ್ ಇದೆ, ಇದ್ರೊಳಗೆ ಭಾಳ ಇದೆ, ಇದ್ರಾಗ ಸ್ವಲ್ಪ ಇದೆ, ಇದ್ರಾಗ ಇಲ್ಲ ಅಂತ. ಇದು ನೀವು ಇನ್ನೊಂದು 4-6 ವರ್ಷ ಆದ್ಮೇಲೆ ನೀವು ಹೇಳ್ತೀರಿ. ಇದೇನು ರಾಕೆಟ್ ಸೈನ್ಸ್ ಅಲ್ಲ, ಅದು ಕಲ್ಸ್ಕೊಂತ ಹೋಗುತ್ತೆ ಅದು.
ನಮ್ಮ
ಹಿಂಗಾಗಿ ಏನಂತಂದ್ರೆ, ಈಗ ನೀವೇನ್ ಲ್ಯಾಂಡ್ ತಗೊಂಡ್ರಲ್ಲ, sandalwood ಗೆ ಅದ್ಭುತವಾದ ಭೂಮಿ ಅದು. ಇದೇ ಭೂಮಿ ನಿಮ್ದು ಅದು. ಅದು ರಾಕಿ ಸ್ಯಾಂಡಿ ಸಾಯಿಲ್, ಅಲ್ಲಿ ಲೋಮ್ ಪರ್ಸೆಂಟೇಜ್ ಕಡಿಮೆ ಇದೆ. ಲೋಮಿ ಒಳಗೂ ಬೆಳಿತೀವಿ ಸ್ವಲ್ಪ. Induction of heartwood it takes time loamy soil ಒಳಗೆ. ಈಗ ಯಜಮಾನ್ರು ಬ್ಲ್ಯಾಕ್ ಸಾಯಿಲ್ ನಾನು ಬೆಳಿತೀನಿ ರೀ ಎರಿ ಭೂಮಿ, ಸೂಪರ್ ಆಗಿ ಬರ್ತದೆ. ಬಟ್ ಅಲ್ಲೇ ಅರ್ಲಿ ಇಂಡಕ್ಷನ್ ಆಫ್ ಹಾರ್ಟ್ವುಡ್ ಆಗೋದಿಲ್ಲ. ಎಲ್ಲಿ ಕಲ್ಲು ಜಮೀನು ಐತಲ್ಲ, ಅಲ್ಲೇ ಇಂಡಕ್ಷನ್ ಬೇಗ ಆಗುತ್ತೆ, ಹಾರ್ಟ್ವುಡ್ ಫಾರ್ಮೇಶನ್ ಬೇಗ ಆಗುತ್ತಾ, ಆಯಿಲ್ ಅಕ್ಯುಮುಲೇಷನ್ ಬೇಗ ಆಗುತ್ತೆ.
ಈಗ ನಮ್ಮ ಪ್ರಾಜೆಕ್ಟ್ಸ್ನಾಗ ಯೂಶ್ವಲಿ 1.5-2 years project ಇತ್ತಂತಂದ್ರೆ water test ಅಂತ ಮಾಡ್ತೀವಿ ರೀ. 3 ಮಂತ್ಸಿಗೆ, 6 ಮಂತ್ಸಿಗೆ, if it is going in the right direction ಅಂತಂದು.
ಹೌದು.
ಯಾಕಂದ್ರೆ ನಮ್ಮ 2 ಇಯರ್ಸ್ ಆದ್ಮೇಲೆ it's not be surprise that ನಾವ್ ಏನೋ ಬೇರೆ ಮಾಡಕೈತಿ, ಇದನ್ನ ಬೇರೆ ಬಂದ್ಬಿಟ್ಟೈತಿ ಅಂತ.
ಹೌದು.
ಈ ಫಾರ್ಮಿಂಗ್ನಾಗ ಹಂಗೇನ್ ಇರಂಗಿಲ್ರಿ, ಬಂದ್ಮೇಲೆ ಗೊತ್ತಾಗೋ ಭಾಳ ಇರ್ತದೆ. ಇದು ಹೆಂಗ್ ಇದ್ರಾಗ ಏನ್ರ ಗೊತ್ತಾಗುತ್ತೇನ್ರಿ ಮಿಡ್ಲ್ ಮಿಡ್ಲ್?
ಇಲ್ಲ ಇಲ್ಲ, ಇದ್ರ ಗೊತ್ತಾಕ್ಯಂತ ಹೋಗುತ್ತೆ. ಇದ್ರ ನಿಮ್ಗೆ ತಿಳಿತೈತ. ಗಿಡದ ಜೊತೆ ನೀವು ಮಾತಾಡ್ತೀರಿ, ಗಿಡ ಮಾತಾಡ್ತಾವ. ಆ ಒಂದು ಸೂಕ್ಷ್ಮ ಸಂವೇದನಾಶೀಲತೆ ನಾವು ಬೆಳೆಸ್ಕೋಬೇಕು. ಈಗ ನೀವು ನಾಯಿ ಜೊತೆಗೆ ಮಾತಾಡ್ತೀರಿ, ನಿಮ್ಮ ನಾಯಿ ಹ್ಯಾಪಿ ಐತೆ ಅಂತ ಗೊತ್ತಾಗುತ್ತ, ಅದಕ್ಕೆ ಜ್ವರ ಬಂದೈತೆ, ನನಗೆ ಜ್ವರ ಬಂದೈತೆ ಅಂತ ಹೇಳ್ತಾರೆ ಅದು ನಾಯಿ. ನಿಮ್ಮ ಪ್ರೀತಿ ಒಂದು ನಾಯಿ ಸಾಕಿರ್ತೀರಿ ನೀವು, ಅಥವಾ ನಾವು ಆಕಳ ಸಾಕಿರ್ತೀವಿ. ಆಕಳದ್ದು ನಿಮ್ಗೆ ಆಕಳ ಹೇಳ್ತೈತಿಲ್ಲ ಅದು. ಆಕಳ ಅದು ನೋಡ್ತೀವಿ, ಅದ್ರ ಕಣ್ಣು ನೋಡ್ತೀರಿ, ಅದು ಬಾಯಿ ಜೊಲ್ ನೋಡ್ತೀರಿ.
ಮೂಮೆಂಟ್ಸ್ ನೋಡ್ತೀರಿ, ಅದು ನೀರು ಕುಡಿಯಕತ್ತೈತಿಲ್ಲೋ, ಮೇಯಕತ್ತೈತಿಲ್ಲೋ, ಆಮೇಲೆ ಹಾಲು ಇಲ್ಡಿಂಗ್ ನೋಡ್ತೀರಿ, ಇವೆಲ್ಲ ಒಂದೊಂದೊಂದೊಂದು. ಹಂಗೆ ನಿಮಗೆ ಗಿಡದ ಜೊತೆಗೆ ನೋಡ್ತಾರೆ, ಗಿಡನ ಮಾತಾಡ್ತೈತಿ ಅದು. ಇದಕ್ಕೊಂದು ಸಂವೇದನಾಶೀಲತೆ ಬೇಕು. ಅದು ಮೂಕ, ಇದು ಮೂಕ. ಆ ಸಂವೇದನಾಶೀಲತೆ ಬರ್ಕಂತ ಹೋಗ್ತದ್ರಿ. ಇವತ್ತ ನಾವು ಈಗ ಸಹಜವಾಗಿ ಯಜಮಾನ ಶೇಂಗಾ ಬೆಳೆದಾನ, ಶೇಂಗಾ ಅದಕ್ಕೆ ನೀರು ಹಾಸ್ಬೇಕನ್ನೋದು ಗಿಡ ಹೇಳುತ್ತಾನ ಅದು.
ಅದ್ ನೋಡಿದ್ರೆ ಗೊತ್ತಾಗ್ಬೇಕು ನಮಗೆ.
ಅದನ್ನ ನೋಡ್ತೈತಿ. ನೋಡಿದ ಮ್ಯಾಗ ಏ ನೀರಿಗೆ ಬಂದೈತೋ ಇದು ಪಟ್ಟಿ ಅಂತ ನಾವು ಸಹಜ ನೀರಿಗೆ ಬಂದೈತಿ ಇದು ಅಂತಾನ. ಇದು ಸಂವೇದನಾಶೀಲತೆ, ಅದು ಕಲಿಸ್ತೈತಿ. ಅದು ಎಲ್ಲರೂ ಓದ್ಯಾರನು?
ಅದು ಬೆಳೀತಾ ಬೆಳೀತಾ ಅದ ಅನುಭವಕ್ಕೆ ಬರುತ್ತೆ ಅದು.
ಇಲ್ಲ. ಯಾಕೆ MSc ಆದವರು, PhD, MSc agri PhD ಆದವರು ಸುಮ್ಮನೆ ಆ ZP member MLA ಕೂಡ ಬೇಸ್ಕೊಂಡು ಯಾಕೆ ನೌಕರಿ ಮಾಡಕತ್ತಾರ? ಅಪ್ಪಂದು 10-20 ಎಕರೆ ಜಮೀನು ಐತಿ, ಅವನು MSc ಓದ್ಸ್ಯಾನ, PhD ಮಾಡ್ಯಾನ, ಆದ್ರೂ ಅಲ್ಲೇ ಒಂದು 45,000 ರೂಪಾಯಿ ದುಡಿಯಾಕತ್ತಾನ. ಓಸರು ಕೂಡ ಚೀತು. ಹೌದ್ರಿ?
ಆಸಕ್ತಿ ಇಲ್ಲ ಅವಾಗ ಜಮೀನಲ್ಲಿ ದುಡಿಯೋದು.
ಅಲ್ಲಲ್ಲ, ನಾನು ಏನು ಹೇಳಕ್ಕಾಗಲ್ಲ, ನೋ ಕಮೆಂಟ್ಸ್ ಅದಕ್ಕೆ.
ಅದೇ.
ಅದಕ್ಕೆ ಅವನಿಗೆ ಗೊತ್ತು, ಆ ಗೊತ್ತು. ಯಾಕಂದ್ರೆ ಇದು ಸ್ವಲ್ಪ ಶ್ರಮ ಬೀಳ್ತೈತಿ. ಆಮ್ಯಾಗ ಇನ್ವಾಲ್ವ್ಮೆಂಟ್ ಬೇಕು ಇದಕ್ಕೆ. ನಿಮ್ಮ ಇನ್ವಾಲ್ವ್ಮೆಂಟ್ ಈಗ ನೀವು ಇಲ್ಲೇನು ಬಂದಿರಲ್ಲ, ಸಾಧಕರೇ ಸಾಧನೆ ಹಾದಿಯಲ್ಲಿ ಇರೋರೇ ಇಲ್ಲಿ ಬರೋದು. ಅದಕ್ಕೆ ಪೃಥ್ವಿಯವ್ರಿಗೆ ಜ್ಞಾನ. ಇಲ್ಲಿ ಸುಮ್ಮನೆ ಖಾಲಿ ಮಾತಾಡೋರು ಬರೋದಿಲ್ಲ. ಯಾಕಂದ್ರೆ ಆ ಒಂದು ಜೀಲು ಆ ಛಲ ಏನೋ ಮಾಡ್ಬೇಕನ್ನೋರು ಇಲ್ಲಿ ಕರೆಸ್ತೈತಿ. ಇಲ್ಲಪ್ಪ ಅಂದ್ರೆ ಏ ಥರ್ಡ್ ಸಂಡೇನ ಹೋಗ್ಬೇಕಂತ 9ಕ್ಕೆ ಹೋಗ್ಬೇಕಂತ ಎಲ್ಲಿ ಬೇರೆ ಕೆಲಸ ಬಂತಪ್ಪ ಅಂತ ಮಿಸ್ ಆಗಿ. ಹಿಂಗಾಗಿ ನೀವು ನೀವೆಲ್ಲ ಸಕ್ಸಸ್ ಹಾಕಿರಿ, ಪ್ರಶ್ನೆ ಇಲ್ಲ. ತಿಳ್ಕೊಂತ ಹೋದ ಅದಕ್ಕೆ ಕಲಿಯೋದು ಭಾಳ ಐತಿ. ಸುಮ್ಮನೆ ಇದು ಒಂದೇ ವಾಕ್ಯದಲ್ಲಿ ಹೇಳಿರಿ ಇಲ್ಲಿ ಇದು.
ಅನುಭವ ಆಗ್ಬೇಕು ಇವೆಲ್ಲ.
ನೀವು ಗಿಡದ ಜೊತೆ ಮಾತಾಡ್ತೀರಿ, ನಾನು ಮಾತಾಡ್ತೀನಿ. ಆ ಸಂವೇದನಾಶೀಲತೆ, ಈ ಒಂದು ಗಿಡ ಇದೊಂದು ಸ್ಟೋರಿ ಬೇರೆ ಹೇಳ್ತೈತಿ, ಇದು ಒಂದು ಸ್ಟೋರಿ ಬೇರೆ ಹೇಳುತ್ತ, ಅಲ್ಲಿ ಒಳಗಾದ ಅಲ್ಲೊಂದು ಸ್ಟೋರಿ ಬೇರೆ ಹೇಳುತ್ತ, ಅದ್ರ ಪಕ್ಕದ್ದು ಇವನವನು ನೆರಳಾತೋ ಮರ, ಇಲ್ಲ ಇನ್ನೂ ಚಂದ ಬೆಳಿತೀನಿ ನಾನು ಅಂತ ಅದು ಹೇಳ್ತೈತಿ.
ಹಾಂ ಸರ್.
ಹೌದಲ್ಲೋ ಅಂತ ನಾನು ಅಂತೀನಿ. ನನಗೂ ಪಕ್ಕಕ್ಕೆ ಒಂದು ಅವನವನು ಒಂದು ಒಳ್ಳೆ ಓಸ್ಟ್ ಗಿಡ ಇದ್ರೆ ನಾನು ಬೇರೆ ಇರ್ತಿದ್ದೆ ನಾನು, ಆದ್ರೆ ಹಿಂಗತ್ತಿದ್ದೀನಿ ನೋಡಂತ ಹೇಳ್ತೈತೆ ಅದು.
ಸರ್, ಇದು
ಹೌದು ಅಂತೀನಿ, ಮಾತಾಡ್ತಾವ. ಅದರದ್ದು ಬೇಕು ಬೇಡನೂ ನಮ್ಗೆ ತಿಳಿತೈತಿ. ಏನ್ ಇದು ನಿಮಗೂ ಗೊತ್ತಾಗತ್ತೆ. ಏನಿದು ಮತ್ತೆ ಯಾವುದು ಕಲ್ತು ಬರೋದಿಲ್ಲ, ಯಾರ ಒಂದು ಕಲಿಸೋದ್ರ ಮಂತ್ರ ಐತೆ ಅದಕ್ಕೆ ಏನಿಲ್ಲ. ಆ ಮಂತ್ರ ಅಂದ್ಬಿಟ್ರೆ ಮಾತಾಡ್ತಾನಂಗಿಲ್ಲ, ಯಾವುದಿಲ್ಲ ಮಾತಾಡ್ತದ. ಮತ್ತೆ ಸರ್ ಕ್ವಶನ್. ಹಿಂಗಾಗಿ ನಿಮಗೆ ಪ್ರೋಗ್ರೆಸ್ ಅಲ್ಲಿ ನಿಮ್ಗೆ ಆ ಟೆಸ್ಟ್ ಮಾಡಿದ್ರೆ ಗೊತ್ತಾಗತ್ತಾ, ಇಲ್ಲಿ ನೀವು ಕಂಡೆ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ.
ಸರ್, ಒಂದು
ಕ್ಲೋರೋಫಿಲ್ ಎಷ್ಟಾಗೈತೆ ಅಂತ ಹೇಳ್ತೀರಿ, ಒಳಗಡೆ ಕ್ಲೋರೋಫಿಲ್ ಅಂತ ಹೇಳ್ತೀವಿ ನಾವು. ಕ್ಲೋರೋಫಿಲ್ ನೋಡ್ರಿ, ಆ ಗಿಡ ಜೊತೆಗೆ ಮಾತಾಡ್ರಿ, ಅದೊಂದು ಸ್ಟೋರಿ ಬೇರೆ ಹೇಳುತ್ತೆ. ಹೌದ್ರಿ? ಆ ಗಿಡ ಜೊತೆಗೆ ಮಾತಾಡ್ರಿ, ಆಮೇಲೆ ಈ ಗಿಡದ ಜೊತೆಗೆ ಮಾತಾಡ್ರಿ, ಇದು ಒಂದು ಸ್ಟೋರಿ ಬೇರೆ ಹೇಳ್ತೈತಿ. ಹೌದು ಸರ್? ಇಲ್ಲೇನೈತೆ, ಇಲ್ಲೇ ಐತೆ ಅಂತ ಹೇಳಿ ಇಲ್ಲೇ ತಗೋನಂತಾರೆ. ಈಗ ಇದು ಗಂಧದ ಗಿಡ, ಇದು ಗಂಧದ ಗಿಡ, ಇದು ಗಂಧದ ಗಿಡ, ಇದು ಸೇಮ್ ಜಮೀನು. ಇದು ಒಂದು ಸ್ಟೋರಿ ಬೇರೆ ಇರ್ತೈತೆ. ಹಂಗೆ ಎಕ್ಸಾಂಪಲ್, ಇದನ್ನು ಗಂಧದ ಗಿಡ, ಇದು ಗಂಧದ ಗಿಡನ, ಇದು ಸೇಮ್ ಜಮೀನು. ಏನ್ ಸಾಹೇಬ್ರೆ, ಇದು ಗಂಧದ ಎಲಿ, ಇದು ಗಂಧದ ಎಲಿ, ಹೊಲ ಒಂದೇ.
ಡಿಫ್ರೆನ್ಸ್ ಐತೆ ಸರ್. ಇದು ಸ್ವಲ್ಪ ಎಲ್ಲೋ, ಅದು ಗ್ರೀನ್ ಐತೆ ಸರ್.
ಇದು ಲೀಫ್ ಏರಿಯಾ ಜಾಸ್ತಿ ಐತಿ, ಇದ್ರೊಳಗ ಹರಿತ್ತು ಕಣಗಳು ಹೆಚ್ಚದಾವ್, ಕ್ಲೋರೋಫಿಲ್ಸ್ ಅಂತ ಹೇಳ್ತೀವಿ ನಾವು, ಹರಿತ್ತು ಕಣಗಳು ಹೆಚ್ಚದಾವ್. ಇದ್ರೊಳಗೆ ಹರಿತ್ತು ಕಣಗಳು ಕಡಿಮೆ ಅದಾವ.
ಫುಡ್ ಪ್ರೊಡಕ್ಷನ್ ಜಾಸ್ತಿ ಮಾಡ್ತಾರೆ ಇಲ್ಲಿ, ಫುಡ್ ಪ್ರೊಡಕ್ಷನ್ ಜಾಸ್ತಿ ಮಾಡೋದು.
ಸರ್, ಆ ಮರ ಎಷ್ಟು ವರ್ಷದಿರ್ಬೋದು ಅಂದಾಜು?
ಈ ಮರ ಒಂದು 12 ವರ್ಷದ 13 ವರ್ಷದ ಗಿಡ ಐತ್ರಿ.
ಆಲ್ಮೋಸ್ಟ್ ಕಟಾವ್ ಬಂದಿದೆ.
ಇನ್ನೂ ಒಂದು 6 ವರ್ಷ ಹೋಗ್ಬೇಕ್ರಿ. 1 ಲಕ್ಷ ರೂಪಾಯಿಕ್ಕಿಂತ ಕಡಿಮೆ ಕೊಡಗಲ್ಲ ಅದು.
ಸರ್, ಕನಿಷ್ಠ
ನನ್ನ ಲೆಕ್ಕಾಚಾರ not less than 2 lakhs ಕೊಟ್ಟು ಹೋಗುತ್ತೆ ಅದು.
ಎಷ್ಟನೇ ವರ್ಷ ಕಟಾವು ಆಗುತ್ತೆ ಸರ್ ಅವು?
15ರಿಂದ 20 ವರ್ಷ ಬೇಕ್ರಿ. 20 ವರ್ಷ is best. ನಮ್ಗೇನಿಲ್ಲಪ್ಪ ಅಡಚಣೆ ಬಂತು, ನಾವೊಂದು 1000 ಗಿಡ ಹಾಕಿವಿ, ಏನೋ ಅಡಚಣೆ ಬಂತಪ್ಪ ಅಂದ್ರೆ ಅದ್ರಾಗ ಏನೋ ನಮ್ಮ ಕಮಿಟ್ಮೆಂಟ್ಸ್ ಇರ್ತೈತಿ, ಯಾವುದೋ ಒಂದು ಇದು ಮಾಡ್ಕೊಂಡ್ರೆ 16-17 ವರ್ಷಕ್ಕೆ ಸ್ವಲ್ಪ ಸೆಲೆಕ್ಟೆಡ್ ತೆಗಿಬೋದು, ತೊಂದರೆ ಇಲ್ಲ.
ಸರ್, ನಿಮ್ಮ ಮೊದಲನೇ ಕಟಾವು ಹೋತಲ್ಲ ಸರ್, ಯಾವ ಊರಿಗೆ ಇದನ್ನ?
ಮೈಸೂರಿಗೆ KSTಯಲ್ಲಿ ಕಳಿಸಿದ್ವಿ ರೀ. ಆಮ್ಯಾಗ ಇನ್ನೊಂದು ನಂದು
ಯಾಕಂದ್ರೆ ರೈತರಿಗೆ ಬೆಳೆದಂತ ಬೆಳೆನ ಎಲ್ಲಿ ಮಾರ್ಕೆಟಿಂಗ್ ಮಾಡ್ಬೇಕು ಅನ್ನೋದು.
ಇಲ್ಲಿ ಈ ಶ್ರೀಗಂಧ ಬೆಳೆ ರೈತರು ಯಾರಂತಂದ್ರೆ ಒಂದ್ ಹಂತಕ್ಕೆ ತಿಳಿದವರೇ ಮಾಡ್ತಾರೆ ಒಂದ್ ಹಂತಕ್ಕೆ. ಆಮೇಲೆ ಸುಮ್ಮನೆ ಈಗ ಆತ್ಮ ಸಜ್ಜಿ ಬಿತ್ತ ಜಿಜ್ಜಿ ಬಿತ್ತ ಮಾಡಂಗಿಲ್ಲ. ಇದ್ರದ್ದು ಏನಂತ ತಿಳ್ಕೊಂಡ್ರು ಈಗ ಸದ್ಯಕ್ಕೆ ಏನೈತ್ರಿ ಎಕ್ಸಿಸ್ಟೆಡ್ ಲಾ KSTಲಿ ಕೊಡ್ಬೇಕಂತ ಐತ್ರಿ. ಇನ್ನು ಮೋಸ್ಟ್ಲಿ ಒಂದು 2-3 ತಿಂಗಳದೊಳಗೆ ಇದು ತೋಟಗಾರಿಕೆ ಬೆಳೆಗೆ ಹೋಗ್ಬೇಕೈತೈತ್ರಿ. ಇದು ಅರಣ್ಯ ಬೆಳೆಗೆ ಐತಲ್ಲ, ನಿಮ್ಗೆ ಅರಣ್ಯಕ್ಕೆ ಇದಕ್ಕೆ ಟಚ್ಚೇ ಇಲ್ಲ. ಅರಣ್ಯದ ಬೆಳೆದಿದ್ದು ಅರಣ್ಯದ ಗಿಡ, ತೋಟದಾಗ ಬೆಳೆದಿದ್ದು ತೋಟದ ಗಿಡ, ಅರಣ್ಯದಾಗ ಬೆಳೆದಿದ್ದು ಅರಣ್ಯ ಇಲಾಖೆಗೆ ಸಂಬಂಧ, ತೋಟದಾಗ ಬೆಳೆದಿದ್ದು ಅರಣ್ಯ ಇಲಾಖೆದು ಏನು ಕೆಲಸ? ಅದು ಅರಣ್ಯ ಇಲಾಖೆಗೆ ಹೋಗಂಗಿಲ್ಲ, ತೋಟಗಾರಿಕೆ ಇಲಾಖೆಗೆ ಹೋಗ್ಬೇಕು ಅಂತ. ನಾವು ತೋಟಗಾರಿಕೆ ಇಲಾಖೆಗೆ ಇನ್ನೊಂದು 2-3 ತಿಂಗಳದಾಗ ನಡೆದೈತ್ರಿ ಕೆಲಸ. ಅದಿಷ್ಟು ಆಯ್ತಪ್ಪ ಅಂದ್ರೆ ನಮ್ಗೆ ಏನಾಗುತ್ತಂದ್ರೆ ಇದು ನಬಾರ್ಡ್ಗೆ ಹೋಗ್ಬಿಡ್ತೈತ್ರಿ. ಇದಕ್ಕೆ ಯೂನಿಟ್ ಕಾಸ್ಟ್ ಆಗ್ತೈತಿ. ಒಂದು ಯೂನಿಟ್ ಕಾಸ್ಟ್, ಒಂದು ಗುಲಾಬಿಗೆ ಒಂದು ಯೂನಿಟ್ ಅಂತ ಐತಿ. ನಿಮ್ಗೆ ಎಲ್ಲಾದ್ರೂ ಗಿಡ ಹಚ್ಚಿರಿ, ಅಲ್ಲಿ ಒಳಗಿಳಿ ಇದು ಬಂದು ನಿಮ್ಮ ಮುಳುಗಡೆ ಹಾಕತ್ತು, ನಿಮ್ಗೆ ಕಂಪೆನ್ಸೇಷನ್ ಕೊಡ್ಬೇಕಂದ್ರೆ ಒಂದು ತೆಂಗಿನ ಗಿಡಕ್ಕೆ ಇಷ್ಟ ಅಂತ ಐತಿ. ಹಂಗೆ ಅದಕ್ಕೆ ಯೂನಿಟ್ ಕಾಸ್ಟ್ ಬರುತ್ತೆ. ಯೂನಿಟ್ ಕಾಸ್ಟ್ ಬಂತಪ್ಪ ಅಂತಂದ್ರೆ ನಮ್ಗೆ ಲೋನ್ ಫೆಸಿಲಿಟಿ ಸ್ಟಾರ್ಟ್ ಆಗ್ತಾವ.
ಇವೆಲ್ಲ ಮುಂದಿನ ದಿನ ಬೆಳೆಯೋರಿಗೆ ಭಾಳ ಅನುಕೂಲ ಆಗತ್ತವು. ಏನು ಐತಿ. ಈಗ ಸದ್ಯಕ್ಕೆ ಏನೈತಿ, ನಾವು KSTL ಕೊಡಕ್ಕಂತ, ನಾವು KSTL ಬೇಡ. ಈಗ ನಂದು ಒಂದು ಕಂಪ್ನಿ ಐತಿ, Gandha Medicinal and Aromatic Company Limited company ಒಳಗೆ ರಿಜಿಸ್ಟ್ರೇಷನ್ ಆಗೈತೆ. ಈಗ ನಮ್ಮಂಥವ್ರು ಗ್ರ್ಯಾಜುಯೇಟ್ಸು ಎಲ್ಲೂ ನಾವು ಸರ್ಟಿಫಿಕೇಟ್ ಇಟ್ಕೊಂಡು ನೌಕರಿ ಕೊಡ್ರಿ ಅಂತ ಹೋಗಲಿಲ್ಲ. ಇದ್ರಾಗ ಸುಖನೂ ಕಂಡಿವಿ, ಸೋಲು ಕಂಡಿವಿ, ಆದ್ರೆ ಇದ್ರಾಗ ನಿಂತೀವಿ. ಯಾಕೆ ಇದನ್ನು ಬದುಕು ಸ್ವೀಕಾರ ಮಾಡೀವಿ. ಅದಕ್ಕೆ ನಾವು ಹಿಂದುಳಿದ ಪ್ರದೇಶದಾಗ ಅದೀವಿ, ಗ್ರಾಮೀಣ ಭಾಗದಾಗ ಅದೀವಿ. ಹಿಂಗಾಗಿ creating employment opportunities in rural areas, appropriate utilisation of available natural resources. ನಮ್ಮಲ್ಲಿರ್ತಕ್ಕಂಥ ಕಚ್ಚಾ ಪದಾರ್ಥನ ನಾವು ಮೌಲ್ಯವರ್ಧನೆ ಮಾಡಿ ಅದನ್ನು ಸದ್ಬಳಕೆ ಮಾಡ್ಕೊಂತೀವಿ. ಈ ನಮ್ಮ ಗ್ರಾಮೀಣ ಭಾಗದಾಗ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅನ್ನೋಂಥ ವಿಚಾರ ಮುಂದಿಟ್ಕೊಂಡು ನಮಗೆ ಅವಕಾಶ ಮಾಡಿಕೊಡ್ರಿ ಮೌಲ್ಯವರ್ಧನೆ ಮಾಡಲಿಕ್ಕೆ. ನಾವೇ ಇಲ್ಲಿ ಡಿಸ್ಟಿಲೇಷನ್ ಮಾಡ್ತೀವಿ, ಆಯಿಲ್ ತೆಗಿತೀವಿ. ಇದರಿಂದ ಒಳ್ಳೆ ನೈಸರ್ಗಿಕ ಶ್ರೀಗಂಧದ ಎಣ್ಣೆಯಿಂದ ಸಾಬೂನು ತಯಾರು ಮಾಡ್ತೀವಿ, ಕಾಸ್ಮೆಟಿಕ್ ಮಾಡ್ತೀವಿ, ಪರ್ಫ್ಯೂಮ್ಸ್ ಮಾಡ್ತೀವಿ. ಅವಕಾಶ ಮಾಡಿಕೊಡ್ರಿ ಅಂತಕ್ಕಂಥದ್ದು ಅದು ನಡೆದೈತ್ರಿ. ಮೋಸ್ಟ್ಲಿ ದೇವ್ರ ದಯೆಯಿಂದ ಇನ್ನೂ ಸ್ವಲ್ಪ ದಿವಸದೊಳಗೆ ಬರ್ತೈತ್ರಿ.
ಇಲ್ಲೇ ಒಂದು ಫ್ಯಾಕ್ಟ್ರಿ ಆಗ್ಬೋದು.
ಆಗ್ತಾವ್ರಿ. ಒಂದ್ ಯಾಕೆ 10 ಹಾಕು. ಎಲ್ಲಿ ರಾ ಮೆಟೀರಿಯಲ್ ಐತಿ ಅಲ್ಲಿ ಮೌಲ್ಯವರ್ಧನೆ ನಡೀತೈತಿ, ಅಲ್ಲಿ ಮಾರುಕಟ್ಟೆ ಸೃಷ್ಟಿ ಆಗುತ್ತೆ. ಆದ್ರೆ ಜಗತ್ತಿನಾಗ ಎಲ್ಲಾ ಕಡೆ ಬೇಕು ಸರ್ ಇದು.
ಹೌದು.
ಸರ್, ಈಗ ಅದ್ರ ರೂಟ್ಸ್ ಒಳಗ ಆಯಿಲ್ ಎಷ್ಟಾಗ್ತದೆ? ರೂಟ್ಸ್ ಒಳಗೆ ಏನಾದ್ರು ರೂಟ್ಸ್ ಏನು ಬೆಲೆ?
ಅದ ರೀ, ಹೆಂಗಂಗೆ ಹೆಂಗೈತಲ್ಲ ಸರ್ ಇದು ನಿಮ್ಗೆ sandalwood ಹೆಂಗ್ ನಾವು ಮ್ಯಾಲೆ ಹೋಗ್ತೀವಿ ನೋಡಿ ಸರ್, ಮ್ಯಾಲೆ ಹೋದಂಗೆಲ್ಲ ಆಯಿಲ್ ಪ್ರಮಾಣ ಕಡಿಮೆ ಇರುತ್ತೆ ಸರ್. ಹಿಂಗೆ ಕೆಳಗೆ ಹೋದಂಗೆಲ್ಲ ಎಣ್ಣೆ ಅಂಶ ಹೆಚ್ಚಕ್ಕೆ ಹೋಗುತ್ತೆ. ಈ ರೂಟ್ನೊಳಗೆ ಎಣ್ಣೆ ಅಂಶ ಹೆಚ್ಚಿರ್ತದೆ. ಹಿಂಗಾಗಿ ಇದು ಏನೈತಿ, ಆಮೇಲೆ ಬ್ರೌನ್ ಕಲರ್ ಬರ್ಕಂತ ಹೋಗುತ್ತೆ ರೀ.
ಓಹೋ.
ನಿಮ್ಗೆ ಬ್ರೌನ್ ಬಂದಂಗೆಲ್ಲ ಅದ್ರದ್ದು ಎಣ್ಣೆ ಅಂಶ ಹೆಚ್ಚಕ್ಕೆ ಹೋಗುವಂಥದ್ದು. ಹಿಂಗಾಗಿ ಇದು ಏನಪ್ಪಾ ಅಂತಂದ್ರೆ ಸ್ವಲ್ಪ ಹೆಂಗೆ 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 ಹೆಂಗ ಅದರದ್ದು ದಿವ್ಸ ಹೋಗುತ್ತಲ್ರಿ. ನೀವು 20 ವರ್ಷ ಹೋಯ್ತು, 25 ವರ್ಷಕ್ಕೆ ಹೋದ್ರೆ ಇನ್ನೂ ಪರ್ಸೆಂಟೇಜ್ ಹೆಚ್ಚಕ್ಕೆ ಹೋಗುತ್ತೆ. ನಿಮ್ಗೆ ಬ್ರಾಂಚಿನೊಳಗೆ ಬರ್ಬೇಕಾದ್ರೆ 30-35 ವರ್ಷ. ನೀವು ಸಾವಿರಾರು ಗಿಡದಾಗ ಬೆಳೆದಾಗ ಒಂದು 10 ಗಿಡ ಹಂಗೆ ಬಿಡ್ಬೇಕು ಅವನು. ಗೊತ್ತಾಯ್ತಲ್ಲ ಸರ್?
ಗೊತ್ತಾಯ್ತು.
ಅದು ಏನಾಗುತ್ತಲ್ಲ, 100 ಗಿಡ ಕೊಡುವಷ್ಟು ಒಂದು ಗಿಡ ಕೊಡ್ತೈತಿ.
ಹ್ಮ್ ಹ್ಮ್.
ಯಾಕಂದ್ರೆ ಈಗ ಅದು 62 ಲಕ್ಷಕ್ಕೆ ಒಂದು ಗಿಡ ಹೋಗಿತ್ತೆ. ಐಪೇನಲ್ಲ, ಐಪೇನಲ್ಲ, ನಿಮ್ಗೆ ಅದನ್ನ ಹಾಕ್ತೀನಂತ ನನ್ನ ಮೊಬೈಲ್.
sandalwood ಡಿಪಾರ್ಟ್ಮೆಂಟ್ ಮುಂದೆನೇ ಐತಲ್ಲ.
ಹ್ಞೂ ರೀ. ಹಿಂಗಾಗಿ
ಆಫೀಸ್ ಮುಂದೆ ಇತ್ತಲ್ಲ, ಆ ಪ್ಲಾಂಟ್ ಹೇಳ್ತಾ ಇದ್ದೀರಾ ಬೆಂಗಳೂರಲ್ಲಿ?
ಇಲ್ಲ ಇಲ್ರಿ, ಬೇರೆ ಇದ್ರಿ, ಬೇರೆ ಒಂದು ಪ್ರೈವೇಟ್ ನ್ಯಾಗ ಇದ್ದಿದ್ರಿ ಇದು.
ಅವರಿಗೆ ಗೊತ್ತಿಲ್ಲ.
ಸರ್, ಇದು ಯಾವ ಪಾರ್ಟ್?
ಇದು ಸ್ಟೆಮ್ ರೀ, ಇದು ಸ್ಟೆಮ್. ಆಮೇಲೆ ಇನ್ನೊಂದು ಸರ, ಇದು ಕಾರ್ವಿಂಗಿಗೆ
ಶೇಪ್ ಹೋಗಿದೆಯಲ್ಲ, ಇದು ಶೇಪ್ ಹೋಗಿ ಸ್ಟೆಮ್ ಅಂದ್ರೆ ರೌಂಡ್, ಕಂಪ್ಲೀಟ್ ರೌಂಡ್ ಇರಲ್ವಾ ಅದು?
ಹಾ, ಇಲ್ಲ, ಕಡೆ ಮುಂದ ಇದನ್ ಮಾಡ್ರಿ, ಆ ಕಡೆ ಈ ಕಡೆ ಕಡೆ ಮುಂದ ಏನ್ ತೆಗ್ದಾರ, ಇದನ್ನ ಚಾಪಿಂಗ್ ಮಾಡ್ತಾರಲ್ಲ ಅತ್ತಾಗಿತ್ತ ಸ್ವಲ್ಪ ಮ್ಯಾಗಲ್ ಪಾರ್ಟ್. ಆಮೇಲೆ ಇದ್ರದ್ದು ಏನು ಫಿನಿಶಿಂಗ್ ಬರ್ತದೆ ನೋಡ್ರಿ ಕಾರ್ವಿಂಗಿಗೆ, ಆನೆದಂತ ಬಿಟ್ರೆ ನೆಕ್ಸ್ಟ್ ಅದಕ್ಕೆ ಅಲ್ಟರ್ನೇಟಿವ್ ಇರೋದೇ ಇದು ಕಾರ್ವಿಂಗಿಗೆ ಆ ಫಿನಿಶಿಂಗ್ ಬರೋದು. ಅದು ಕೂಡ ಇದು ಅದ್ಭುತವಾಗಿ ಅವಕಾಶ ಐತಿ. ಈ ಆನೆದಂತ ಏನು ಕೇಳ್ತಾರಲ್ಲ, ಆ ಫಿನಿಶಿಂಗ್ ಬರೋದಂತ ಇದೊಂದು. ಏನು ಮತ್ತೆ ಸರ್?
ಏನ್ ಡೌಟ್ಸ್ ಇಲ್ಲ.
ಸೆಕ್ಯೂರಿಟಿ ಫೀಚರ್ಸ್ ಹೇಳಿ ಸರ್, ನಾಯಿ ಮಾಡಿದ್ರಿ, ಕ್ಯಾಮ್ರಾ ಮಾಡಿದ್ರಿ ಅಂತೆಲ್ಲ ಹೇಳಿದ್ರಿ. ಅಪಾರ್ಟ್ ಫ್ರಮ್ that ಮತ್ತೆ ನಾವು ನಾಳೆ ವಿಚಾರ ಮಾಡತ್ತೀವಿ.
ಸರ್. ಏ ಇಲ್ಲ, ಕ್ವಶನ್ ಕೇಳಿ, ಸಹಜ ಅದು. ಯಾಕಂದ್ರ ಈಗ ಬೆಳಕತ್ತೀವಿ ಏನಂತ ಪ್ರೊಟೆಕ್ಷನ್ ಆಸ್ಪೆಕ್ಟ್ನ್ಯಾಗ ನೀವು ಎಷ್ಟು ಕ್ಯಾಮ್ರಾ ಮಾಡ್ರಿ ಸರ್, ನಾಯಿ ಮಾಡ್ರಿ, ಇವನ್ನ ಮಾಡ್ಕೊಂತ ಹೋಗ್ಬೇಕು.
ಅಂದ್ರೆ sir, I am asking this question, if there is no power to the camera, then how come it's going to detect the <laughs> thieves? I am asking that.
ಇಲ್ಲ ಇಲ್ಲ, ಇದೆ ಇಲ್ಲ ನೋಡು. ಆಮೇಲೆ ನಾವೇನಾಯ್ತು ಅಂತಂದ್ರ ನಮ್ಮ ಆಸ್ತಿನ ನಾವ್ ಏನೇನ್ ಸಾಧ್ಯ ಐತಿ ನಾವು ಪ್ರೊಟೆಕ್ಷನ್ ಮಾಡ್ಬೇಕು. ಇವತ್ತೇನಾಗತ್ತೆ ಅಂತಂದ್ರ ಏನ್ ಅವೈಲೇಬಲ್ ಅದಾವು ರಕ್ಷಣೆ ಮಾಡ್ಕೋಬೇಕು.
ನಮ್ಗೆ ಜವಾಬ್ದಾರಿ ನಾವು ಸರ.
ನಮಗ ಸ್ವಂತರ ನಾವು ಕಾಯ್ಬೇಕು. ಈಗ ಇವ್ರು ಏನ್ ಮಾಡ್ತಾರ, ಸ್ವಂತ ಒಂದಿಷ್ಟು ಒಂದು 10-20 ಟಗರ ಮಾಡ್ಕೊಂತಾರ, ಒಂದ್ ಶೆಡ್ ಮಾಡಿ ತೋಟದಾಗ ಇದ್ದು ಬಿಡ್ತಾರ
100% ಅದಾರ ನೇಚರ್.
ಹಿಂಗ.
ಯಾವ ಯಾವ ಬೇಕಾಯ್ತು.
ಆಮ್ಯಾಗ ನಿಮಗ ಟಗರ್ ಮರಿ ಮಾಡಕ ನಿಮಗ ಆಗಲ್ಲ. ನೀವೇನೈತಿ ನಿಮ್ದು ಬಿಸ್ನೆಸ್ ಇರ್ತೈತಿ, ನಿಮ್ದು ಇರುತ್ತೆ. ಒಂದು 50 ಟಗರ್ ಮರಿದು ಒಂದು ಬ್ಯಾಚ್ ಮಾಡ್ರಿ. ಅದ್ರದ್ದೇನು ಇನ್ಕಮ್ ಬರ್ತೈತಲ್ಲ, ಅವನಿಗೆ ಇದ್ದರಿಗೆ ಹೋಗ್ಲಿ ಅದು,
ಅದಾರ.
ಗೊತ್ತಾತಲ್ಲ. ಅಲ್ಲಿ ಶೆಡ್ ಕಟ್ಸ್ರಿ, ಮಾಡ್ರಿ, ನನ್ನ ಪ್ರಾಪರ್ಟಿ ನೀವು ಮಾಡ್ಕೊಂತೀರಪ್ಪ. ವಿನ್ ವಿನ್ ಇದು.
Okay.
ಇವು ಏನದಾವು ಇದು ಡೆಫಿನಿಷನ್ ಇರಂಗಿಲ್ಲ ಇದಕ್ಕ.
ಇಲ್ಲ ಮೇನ್.
ನೀವೇನ್ ಮಾಡಿದ್ರೆ ಅವನಿಗೆ, ಅವ್ರಿಗೆ ಹೊಲ ಇಲ್ಲ, ನಿಮ್ದು ಭೂಮಿ ಐತಿ, ಅಲ್ಲಿ ನೀರಾವರಿ ಐತಿ, ನಿಮ್ಗೆ ಶೆಡ್ ಐತಿ, ಅವನಿಗೆ ಆ ಶಕ್ತಿ ಇಲ್ಲ, ಆದ್ರೆ ಅವನು ಶ್ರಮಿಕ.
ಅದಾಯ್ತು.
ಅವ ಏನ್ ಮಾಡ್ತಾನ, ಒಂದಿಷ್ಟು ಟಗರ್ ಮರಿ ಮಾಡ್ಕೊಂಡು ಒಂದು ಆಕಳ ಮಾಡ್ಕೊಂಡು ಇದ್ದು ಬಿಡ್ತಾನ. ನಮ್ಮ ದಣಿಯರು ನಮ್ಮ ಸಾವುಕಾರ ಅಂತ. ನೀ ಅತ್ತಗನ 10 ರೂಪಾಯಿನೂ ಕೊಡೋದು ಬೇಕಾಗಿಲ್ಲ ಅವನಿಗೆ. ಒಮ್ಮೆ ಒಂದು 50 ಟಗರ್ ಮರಿ ಒಂದು ಟರ್ನ್ ಓವರ್ ಮಾಡಿದಂದ್ರೆ ಎಷ್ಟು ಬರುತ್ತೆ ಅವನಿಗೆ?
ಒಳ್ಳೇದು ಒಳ್ಳೇದು.
ಹೌದಲ್ರಿ?
ಇರ್ಲಿ.
ಟಗರ್ ಮರಿಗೆ, ಒಂದು ಟಗರ್ ಮರಿಗೆ ಆತಗೆ 3,000 ರೂಪಾಯಿ ಉಳಿದ್ರು 1.5 ಲಕ್ಷ ರೂಪಾಯಿ ಬಂತು. ವರ್ಷದಾಗ 2ರಿಂದ 3 ಟರ್ನ್ ಓವರ್ ಮಾಡ್ತಾರೆ.
ಒಮ್ಮೆ ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ರು.
6 ತಿಂಗಳು ಒಂದು ಮಾಡಿದ್ರು 12 ತಿಂಗಳಾತು. ಒಂದು ಟಗರ್ ಮರಿಗೆ 3,000 ಉಳಿತಪ್ಪ ಅಂದ್ರೆ 50 ಟಗರ್ ಮರಿಗೆ 1.5 ಲಕ್ಷ ಉಳಿತು. 2 ಮಾಡ್ತಾನಂತ ತಿಳ್ಕೊರಿ ಬ್ಯಾಚ್.
ಆಯ್ತು, ಗೊತ್ತಾಯ್ತು.
3 ಲಕ್ಷ ಆಯ್ತು.
ಇಲ್ಲ ಇಲ್ಲ ಸರ್, 6 ತಿಂಗಳು ಬೇಕು.
ಮಾಡ್ತಾರ, ಇಲ್ಲ ಮಾಡ್ತಾರೆ ಸರ್, ಮಾಡ್ತಾರೆ. 3-4 ತಿಂಗಳಿಗೆ ಮಾಡ್ತಾರ. ಬಂದ 3-4 ತಿಂಗಳಿಗೆ. ಇವತ್ತು ಏನೈತೆ ಅಂದ್ರೆ ನಾವು 2 ಅಂತ ಇಟ್ಕೊಳಮ್ ಹಂಗೆ. ಒಂದು ಬ್ಯಾಚ್ ತರಕ್ ಆಗೋದಿಲ್ಲ. ಅವ್ರದ್ದು ಯಾರ್ದೋ ಒಂದು ಮದುವೆ ಬರ್ತಾ, ಯಾರೋ ಒಬ್ರು ತಿರ್ಕೆ ಅಂತಾರ. ಇಲ್ಲಪ್ಪ ಒಂದ್ 2 ತಿಂಗಳು ಬಿಡ್ತಾರ, ಮನ್ಯಾಗ ಸ್ವಲ್ಪ ಅಷ್ಟು ಐತೆ ಅಂತಾರೆ. ಏನ ಸರಿ 2 ಅಂತ ಇಟ್ಕೊಳ. ಒಂದು ಮರಿಗೆ 3,000 ಸಿಕ್ಕು, 50 ಮರಿ ಮರ 1.5 ಲಕ್ಷ, 2 ಸೆಟ್ಟು 3 ಲಕ್ಷ ಬಂತು. ಅವನಿಗೆ ತಿಂಗಳಿಗೆ ಒಂದು 25-30 ಸಾವಿರ ರೂಪಾಯಿ ಪಗಾರ ಬಿತ್ತು. ಅದ್ರ ಗೊಬ್ಬರ ಬಂತು. ಗೊಬ್ಬರ ನನ್ನ ಹೊಲಕ್ಕೆ ಇರ್ಲಪ್ಪ ಏನ್ರಿ, ಅದು ನಿಂದಲ್ಲ ಮರಿ ನೀನು. ನನಗಿಲ್ಲ ನನ್ನ ಹೊಲ ಗಿಡ ಪಡ ಚಲೋ ಹಾಕವು. ನೀವೇನು ಕೊಟ್ರಿ, ನೀವೇನು ಕಳ್ಕಂಡ್ರಿ ಹೇಳ, ನೀವು ಪಡ್ಕಂಡ್ರಿ. ಅವ ಏನು ಮಾಡ್ತಾನೆ, ಯಾವಾಗ ಇಲ್ಲಿ ನಾನು ಬದುಕೈತಂದಾಗ ಅದು ಅವಂದ ಅಂತ ಜೀವನ ಮಾಡ್ತಾನ ಅವ. ಗೊತ್ತಾಯ್ತ್ರಿ? ಇದನ್ನ ಅವಾಗ 24/7 ನೀವೇ ಇದ್ದಂಗೆ ರೀ. ಇಷ್ಟ ಸರ್. ಅವ ಏನು ಮಾಡ್ತಾನ, ತಾನೇ ಇರ್ತಾನಲ್ಲ, ಒಂದು ಆಕಳ ಇರ್ತೈತಿ, ಒಂದು 4 ಮುದೋಳ್ ನಾಯಿ ತಂದು ಕೊಟ್ರಪ್ಪ ಅಂದ್ರೆ ಆ 4 ಜೋಳದ ನುಚ್ಚು ಒಂದಿಟ್ಟು ಹಾಲು ಮಜ್ಜಿಗೆ ಹಾಕಿ ಆ ಒಂದು 4 ನಾಯಿ ಸಾಕಿ ಅಂತ ಇರ್ತಾನ ಅವ. ಹೌದಿಲ್ಲ? ಇಷ್ಟ ಸರ್. ನೀವು ಕ್ಯಾಮ್ರಾ ಇಟ್ಟಿರ್ತೀರಿ, ನಾಯಿ ಅವ ಸಾಕ್ತಿರ್ತಾನ, ಅವ ಒಂದು ಕುಟುಂಬ 2 ಕುಟುಂಬ ಇರ್ತಾವ, ಮುಗೀತ್ರಿ. ಇಷ್ಟ ಸರ್. ಒಂದಿಷ್ಟು ಮಾಡ್ಕೊಂತ ಹೋಗಂತದ್ರಿ. ಇದಕ್ಕೆ ಒಂದಿಷ್ಟು ಮಂದಿ ಬ್ಲೇಮ್ ಮಾಡ್ತಾರ, ಬ್ಲೇಮ್ ಮಾಡೋದು ಬಿಟ್ಟು ಬಿಡ್ಬೇಕು. ಒಬ್ರು ಅಪ್ಪನ ಬೈತಾರ, ಅವನ್ ಬೈತಾರ, ಅಣ್ಣನ ಬೈತಾರ,
ಅದು ಉಪಯೋಗ ಇಲ್ಲ ಮಾತಾಡ್ರಿ, ಅದು ಉಪಯೋಗ ಇಲ್ಲ, ಕೆಲಸನೇ ಇಲ್ಲ.
ಏನ್ ಒಂದಿಷ್ಟು ಮಂದಿ ಜಗತ್ತನ್ನ ಬೈತಾರ. ಇಲ್ರಿ ಮಂದಿ ಸುಮಾರು ಅದಾರ್ರಿ, ನಮ್ಮ ಊರನ್ನಷ್ಟು ಹೊಲಸು ಎಲ್ಲಿ ಇಲ್ರಿ, ಎಲ್ಲಿ ಊರಿರುತ್ತೆ ಅಲ್ಲಿ ಹೊಲಸು ಇರ್ತೈತಿ.
ಏನ್ ಮಾಡ್ತಾರೆ ತಗೊಂಡು ಏನ್ ಮಾಡೋದು? ತಗೊಂಡು ಏನ್ ಮಾಡೋದು?
ಬ್ಲೇಮಿಂಗ್ ಮಾಡೋದಲ್ಲ. ಒಬ್ಬರು ಇಲ್ರಿ ನಾವು ಮಾಡ್ತೀವಿ, ನಮ್ಮ ಅಪ್ಪ ಮಾಡಕ್ಕೆ ಬಿಡಂಗಿಲ್ರಿ, ಈ ಟೈಪು ಇಲ್ರಿ. ಅದನ್ನು ಬಿಡೋದು. ನಮ್ಗೆ ಐತೆ ಸಾಮರ್ಥ್ಯ, ಹೋಗ್ತಿರ್ಬೇಕು ಹಂಗೆ. ಒಂದು ಸಾವಕಾಶ ಹೋಕ್ಕಿರ್ತೀವಿ, ಒಂದು ಫಾಸ್ಟ್ ಹೋಗ್ತೀವಿ, ಆದ್ರೆ ಹೋಗ್ತಿರ್ಬೇಕು, ಮಕ್ಕನಂಗಿಲ್ಲ.
ಸರ್, ಈಗ ಬಾರ್ಡರಿಗೆ ಸಪ್ರೇಟ್ ಏನಾರ ಗಿಡ?
ಮಾಡ್ರಿ ಸರ್, ಬಾರ್ಡ್ರಿ ಒಳ್ಳೆ ಪ್ರಶ್ನೆ ಇರುತ್ತೆ ನಮ್ಮದು. ಬಾರ್ಡ್ರ್ ಏನಾಗುತ್ತೆ ಸರ್ ನಮ್ಗೆ, ಈ ಬೆಂಬುಸ ಬೆಂಬು ಅಂತ ಐತೆ ಸರ್. ಬೆಂಬುಸ ಬೆಂಬು ಅಂತ ಬರ್ರಿ ಅದಕ್ಕೆ. ಇವತ್ತು ನಮಗೇನು ದೊಡ್ಡ ಬಂಡವಾಳ ಹಾಕ್ಬೇಕಾಗಿಲ್ರಿ.